ಹೊಸಕೋಟೆಯ ನಂದಗುಡಿಯಲ್ಲಿ ಬಿಜೆಪಿ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ. ಸಭೆಗೆ ಎಂಟಿಬಿ ನಾಗರಾಜ್, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಭಾಗಿ. ಖಾಸಗಿ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇರುವಂತಹ ಸಭೆ. ನಂದಗುಡಿ ಹೋಬಳಿಯ ಬೂತ್ ಮಟ್ಟದ ನೂರಾರು ಕಾರ್ಯಕರ್ತರು ಭಾಗಿ. ಕಾರ್ಯಕರ್ತರನ್ನ ಉದ್ದೇಶಿಸಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ. ದೇಶಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕು. ಇದು ಕೇವಲ ಚಿಕ್ಕಬಳ್ಳಾಪುರದ ಚುನಾವಣೆಯಲ್ಲ, ದೇಶದ ಚುನಾವಣೆ. ಮೋದಿ ಸರ್ಕಾರ ಪಾಕಿಸ್ತಾನಕ್ಕೆ ಹೋಗಿ ಗುಂಡು ಹಾರಿಸಿ ಬರುವ ತಾಕತ್ತು ಭಾರತಕ್ಕಿದೆ, ನರೇಂದ್ರ ಮೋದಿಗಿದೆ. ಈ ಚುನಾವಣೆ ದೇಶದ ಚುನಾವಣೆ, ದೇಶದ ರಕ್ಷಣೆಯ ಚುನಾವಣೆ. ದೇಶ ಸ್ವಾತಂತ್ರ್ಯದ ನಂತರ ಅನೇಕ ಪ್ರಧಾನಿಯನ್ನ ಕಂಡಿದೆ. ಆದರೆ ಪ್ರಧಾನಿಯೊಬ್ಬರು ವಿದ್ಯಾರ್ಥಿಗಳ ಬಗ್ಗೆ ಪರೀಕ್ಷೆ ಚೆನ್ನಾಗಿ ಬರೆಯಲು ಕಾಳಜಿ ಮಾಡ್ತಾರಾ? ಬೇಟಿ ಬಚಾವೋ ಬೇಟಿ ಪಡಾವೋ ಈ ಯೋಜನೆ ಮಾಡಿದ್ದು ಮೋದಿ. ಕಿಸಾನ್ ಸಮ್ಮಾನ್ ಯೋಜನೆ ಜಾರಿಗೆ ತಂದಿದೆ. ಆದ್ರೆ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಹಣಕಾಸನ್ನ ಕೊಡದೆ ಕಿತ್ತುಕೊಳ್ತಾ ಇದೆ. ಎಂಟು ತಿಂಗಳಾಗಿದೆ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ಕೊಟ್ಟು ಅಂತ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ ಕೊಟ್ಟಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಇವತ್ತು ಚುನಾವಣೆಯ ಕಾವು ಹೊಸಕೋಟೆಯಲ್ಲಿ ಬಂದಿದೆಯಾ? ಚುನಾವಣೆಯ ಕಾವು ಹೇಗಿದೆ ಎಂದೆ? ಕಾವು ಯಾವಾಗ ಏರದು? ಇನ್ನೆಲ್ಲ ಹದಿನೈದು ಹದಿನೇಳು ದಿವಸ ಇದೆ, ಹೌದಾ? ಆ ಇವತ್ತು ಈ ಚುನಾವಣೆ ಸಾಮಾನ್ಯ ಚುನಾವಣೆ ಅಲ್ಲ. ಅಥವಾ ಏನು ನಾನು ಅಭ್ಯರ್ಥಿ ಆಗಿದ್ದೇನೆ, ನನ್ನನ್ನು ಗೆಲ್ಲಿಸಿ ನಮ್ಮ ಎಂ ಟಿ ಬಿ ನಾಗರಾಜಣ್ಣವರು ಗೌರವ ಕಾಪಾಡಿ, ಇವೆಲ್ಲವೂ ಹೌದು. ಆದರೆ ಇವೆಲ್ಲದಕ್ಕಿಂತ ಹೆಚ್ಚಾಗಿ ಇದು ದೇಶದ ಚುನಾವಣೆ, ದೇಶವನ್ನ ರಕ್ಷಣೆ ಮಾಡುವಂತ ಚುನಾವಣೆ. ಭಾರತ ದೇಶವನ್ನ ಇಡೀ ವಿಶ್ವದಲ್ಲಿ ಅತ್ಯಂತ ಶಕ್ತಿಯುತವಾಗಿರ್ತಕ್ಕಂಥ ದೇಶವನ್ನ ಮಾಡಲಿಕ್ಕೆ ನಡೀತಾ ಇರ್ತಕ್ಕಂಥ ಚುನಾವಣೆ. ಇವತ್ತು ಇದನ್ನೆಲ್ಲ ಕೂಡ ಸಾಕಾರಗೊಳಿಸಲಿಕ್ಕೆ ಯಾರು ಪ್ರಧಾನಮಂತ್ರಿ ಆಗಬೇಕು? ಯಾರು ಪ್ರಧಾನಮಂತ್ರಿ ಆಗಬೇಕು? ಈ ದೇಶದಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಬೇಕು, ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಬೇಕು. ವಿಶ್ವ ನಾಯಕರು ವಿಶ್ವ ನಾಯಕರು, ವಿಶ್ವವೇ ಮೆಚ್ಚಿರ್ತಕ್ಕಂಥ ಪ್ರಧಾನಮಂತ್ರಿಗಳು ನಮ್ಮ ಪಕ್ಷವನ್ನ ಇವತ್ತು ಇಡೀ ವಿಶ್ವವೇ ಮೆಚ್ಚಿರುವಂತ, ನಮ್ಮ ದೇಶವನ್ನ ಇಡೀ ವಿಶ್ವವೇ ಮೆಚ್ಚಿ ಭಾರತ ಭಾರತೀಯರೆಲ್ಲ ನಾವು ಹೆಮ್ಮೆಯಿಂದ ಇವತ್ತು ಓಡಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಏನ್ ಮಾಡಿದ್ರು ಮಾನ್ಯ ಮೋದಿಯವರು ಕಳೆದ ಹತ್ತು ವರ್ಷದಲ್ಲಿ? ಏನ್ ಮಾಡಿದ್ರು? ಇವತ್ತು ಕಾಂಗ್ರೆಸ್ ಸರ್ಕಾರ ಕಳೆದ ಒಂದು ವರ್ಷದಿಂದ ಕರ್ನಾಟಕದಲ್ಲಿದೆ. ಇತ್ತೀಚೆಗೆ ಒಂದು ರಾಜ್ಯಸಭಾ ಚುನಾವಣೆ ಆಯಿತು. ರಾಜ್ಯಸಭಾ ಸದಸ್ಯರು ಆಯ್ಕೆ ಆದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಅಂತ ಹೇಳಿ. ಜೈ ಶ್ರೀರಾಮ್. ನಂದಗುಡಿ ಹೋಬಳಿ ಮತ್ತು ತೂಬಲ್ಲಿ ಹೋಬಳಿಯ ಕಾರ್ಯಕರ್ತ ಬಂಧುಗಳೇ, ಎಲ್ಲ ಬೂತ್ ಮಟ್ಟದ ಅಧ್ಯಕ್ಷಗಳೇ, ಸದಸ್ಯರುಗಳೇ,
ಖಂಡಿತವಾಗಿಯೂ ಕೂಡ ಇನ್ನು ಮಿಕ್ಕ ಎಲ್ಲ ಹೋಬಳಿಗಳಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು, ಉದ್ಯೋಗ ನೀಡುವಂತಹ ಕೈಗಾರಿಕೆಗಳ ಸ್ಥಾಪನೆ ಈಗಾಗಲೇ ಆಗಿದೆ. ನಂದಗುಡಿ ಭಾಗದಲ್ಲಿ ಇಪ್ಪತ್ತ್ಮೂರ ವರ್ಷ ಆಗಿದೆ ಎಸ್ ಸಿ ಜಿ ಆಗಿ, ಆದರೆ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲಾಗಿಲ್ಲ. ಹಾಗಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ಇದಕ್ಕೆ ನಾವಿಬ್ಬರೂ ಕೂಡ, ನಾನು ಮತ್ತು ಮಾನ್ಯ ಎಂ ಟಿ ಬಿರವರು ಚುನಾವಣೆ ಆದಮೇಲೆ ಇದನ್ನು ತಕ್ಷಣ ಕೈಗೆತ್ಕೊಂಡು ರೈತರಿಗೆ ಒಂದು ಪರಿಹಾರವನ್ನು, ರೈತರಿಗೆ ಒಂದು ಕೈ ಬಿಡುವಂಥ ಕೆಲಸ ಇವತ್ತು ಎಸ್ ಸಿ ಝೆಡ್ನಿಂದ ಇಪ್ಪತ್ತ್ಮೂರು ವರ್ಷಗಳ ಕಾಲ ನೀವು ಹಾಕ್ಕೊಂಡು ಯಾವುದೇ ರೀತಿಯ ಅಭಿವೃದ್ಧಿ ಆಗದೇ ಇದ್ದಾಗ ಅದನ್ನು ಖಂಡಿತವಾಗಿಯೂ ಕೂಡ ರೈತರಿಗೆ ಹಿಂದಿರುಗಿಸಬೇಕು, ರೈತರ ಆ ಜಮೀನುಗಳನ್ನು ಕೈ ಬಿಡಬೇಕು ಅನ್ನುವಂಥದ್ದಕ್ಕೆ ಹೆಚ್ಚಿನ ಒತ್ತನ್ನು, ಆಗ್ರಹವನ್ನು ನಾವು ಸರ್ಕಾರಕ್ಕೆ ಮಾಡ್ತೇವೆ.
ದೇಶಕ್ಕೆ ಮೋದಿಯವರು ಯಾಕೆ ಪ್ರಧಾನಿ ಆಗ್ಬೇಕು, ಚಿಕ್ಕಬಳ್ಳಾಪುರಕ್ಕೆ sudhakar ಯಾಕೆ ಸಂಸದರಾಗಬೇಕು?
ದೇಶದ ಸಮಗ್ರ ಅಭಿವೃದ್ಧಿಗೆ, ದೇಶದ ಅಖಂಡತೆಗೆ, ದೇಶದ ರಕ್ಷಣೆಗೆ, ದೇಶದ ವಿಕಾಸಕ್ಕೆ, ವಿಕಸಿತ ಭಾರತಕ್ಕೆ ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಬೇಕು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಮಾನ್ಯ ನರೇಂದ್ರ ಮೋದಿಯವರ ಕೈಗಳನ್ನು ಬಲಪಡಿಸಲಿಕ್ಕೆ, ಅದರ ಮೂಲಕ ದೇಶವನ್ನ ಇಡೀ ವಿಶ್ವದಲ್ಲಿ ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ನಾನು ಇವತ್ತು ಲೋಕಸಭಾ ಸದಸ್ಯನಾಗಬೇಕಾಗಿದೆ.
ಸರ್, ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ಅಸಮಾಧಾನಗಳು ಇನ್ನೂ ಇದೆ ಅಂತಕ್ಕಂಥ ಮಾತುಗಳು ವ್ಯಕ್ತ ಆಗ್ತಾ ಇದೆ, ನೀವು ಕಾಣ್ತಾ ಇದ್ದೀರಿ, ಅವು ದೂರ ಆಗ್ಬೇಕಲ್ವಾ ಸರ್?
ಚುನಾ ಚುನಾವಣೆಗಳಲ್ಲಿ ಇವೆಲ್ಲ ಕೂಡ ಚುನಾವಣೆವರೆಗೂ ನಡೀತದೆ, ಗೊತ್ತಾಯ್ತಲ್ಲ. ಆದರೆ ಬಹುಪಾಲು ಜನರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಬಿ ಜೆ ಪಿ ಅಭ್ಯರ್ಥಿಗೆ ಇವತ್ತು ನನಗೆ ಮೋದಿಯವರಿಗೆ ಮತ ಕೊಡಬೇಕು, ಅದ್ರ ಮೂಲಕ sudhakar ಇಲ್ಲಿ ಗೆಲ್ಲಬೇಕು. ಇದೆಲ್ಲ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಯಾವುದೋ ಕೆಲವು ಕಾರ್ಯಕರ್ತರು ಭಿನ್ನಾಭಿಪ್ರಾಯಗಳಿದ್ರೆ ಸಣ್ಣ ಪುಟ್ಟ ಇರ್ತದೆ, ಅದು ವ್ಯತ್ಯಾಸಗಳು ಅದು ಎಲ್ಲ ಪಕ್ಷದಲ್ಲೂ ಇರ್ತದೆ.